ಹೆಲೋ ಫ್ರೆಂಡ್ಸ್, ನಾವು ಇವತ್ತು TET ಪ್ರಶ್ನೆ ಪತ್ರಿಕೆಯಲ್ಲಿ ಪೇಪರ್ 1 ಅಲ್ಲಿ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, 91ನೇ ಪ್ರಶ್ನೆ. ರೂಪಾಯಿ 8400ಗಳನ್ನು PQR ಮತ್ತು ಎಸ್ಗಳಿಗೆ ಪಿ ಮತ್ತು ಕ್ಯೂ, ಕ್ಯೂ ಮತ್ತು ಆರ್ ಹಾಗೂ ಆರ್ ಮತ್ತು ಎಸ್ಗಳು ಕ್ರಮವಾಗಿ 2:3, 4:5 ಮತ್ತು 6:7 ಅನುಪಾತದಲ್ಲಿರುವಂತೆ ಹಂಚಲಾಗಿದೆ. ಹಾಗಾದರೆ ಪಿಯ ಭಾಗವು ಅಂತ ಕೇಳಿದರೆ ಆಪ್ಷನ್ ನೋಡೋಣ. ಮೊದಲನೇದು ರೂಪಾಯಿ 1280, ಎರಡನೇದು ರೂಪಾಯಿ 8210, 3 ರೂಪಾಯಿ 8600, 4 ರೂಪಾಯಿ 1380. ಸೊ ಇದರ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ರೂಪಾಯಿ 1280. ಎರಡನೇ ಪ್ರಶ್ನೆ, 92 ಕ್ವಶನ್ ನಂಬರ್. ತಾಯಿ ಮತ್ತು ಮಗಳ ಈಗಿನ ವಯಸ್ಸಿನ ಅನುಪಾತ 7:2 ಆಗಿದೆ. 10 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತವು 9:4 ಆದಾಗ ತಾಯಿಯ ಈಗಿನ ವಯಸ್ಸು. ಆಪ್ಷನ್ಸ್ ನೋಡಿ. ಆಪ್ಷನ್ ನಂಬರ್ 1 25 ವರ್ಷಗಳು, ಆಪ್ಷನ್ ನಂಬರ್ 2 40 ವರ್ಷಗಳು, ಆಪ್ಷನ್ ನಂಬರ್ 3 30 ವರ್ಷಗಳು, ಆಪ್ಷನ್ ನಂಬರ್ 4 35 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 35 ವರ್ಷಗಳು. 93ನೇ ಪ್ರಶ್ನೆ. ದತ್ತ ಚಿತ್ರದಲ್ಲಿ ಎಲ್ ಸಮಾನಾಂತರ ಎಂ ಆದಾಗ ಓನ ಬೆಲೆಯು ಅಂತ ಕೇಳಿದ್ದಾರೆ ಅವರು. ಆಪ್ಷನ್ ನೋಡಿ, 1 40 degree, 2 20 degree, 3 10 degree, 4 30 degree. So ಇದರ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 30 ಡಿಗ್ರಿ. ಓಕೆನಾ? ನೆಕ್ಸ್ಟ್ ಕ್ವಶನ್, 94ನೇ ಪ್ರಶ್ನೆ. ದತ್ತ ಚಿತ್ರದಲ್ಲಿ ಕೋನ ABD = 50 degree, ಕೋನ FEC = 120 degree ಆದಾಗ ಎಕ್ಸ್ ಪ್ಲಸ್ ವೈನ ಬೆಲೆಯು ಅಂತ ಕೇಳಿದ್ದಾರೆ. ಆಪ್ಷನ್ ನೋಡಿ, 1 60 degree, 2 70 degree, 3 80 degree, 4 100 degree. So ಇದಕ್ಕೆ ಸರಿಯಾದ ಉತ್ತರ 94ನೇದು ಆನ್ಸರ್ is 70 degree. 95ನೇ ಪ್ರಶ್ನೆ, ದತ್ತ ಚಿತ್ರದಲ್ಲಿ ಕೋನ ABC is equal to 120 degree, ಕೋನ EDC is equal to 100 degree ಮತ್ತು AB ಸಮಾನಾಂತರ DE, ಕೋನ BCDಯ ಬೆಲೆಯು ಅಂತ ಕೇಳಿದ್ದಾರೆ. ಆಪ್ಷನ್ 1 20 degree, 2 30 degree, 3 50 degree, option number 4 40 degree. 95ನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 40 ಡಿಗ್ರಿ. 96ನೇ ಪ್ರಶ್ನೆ, ಒಂದು ನಿಯಮಿತ ನವಭುಜಾಕೃತಿಯ ಒಂದು ಒಳಕೋನದ ಮತ್ತು ಅದರ ಒಂದು ಹೊರಕೋನದ ಅಳತೆಯ ಅನುಪಾತ ಅಂತ ಕೇಳಿದ್ದಾರೆ. ಒಂದನೇ ಆಪ್ಷನ್ಸ್ 7:2, ಎರಡನೇದು 2:5, ಮೂರನೇದು 5:2, ನಾಲ್ಕನೇದು 4:5. ಸೊ ಸರಿಯಾದ ಉತ್ತರ 96ನೇದು ಆಪ್ಷನ್ ನಂಬರ್ 1 7:2. ನೆಕ್ಸ್ಟ್ ಕ್ವಶನ್, 97ನೇ ಪ್ರಶ್ನೆ, ಒಂದು ಪಂಚಭುಜಾಕೃತಿಯ ಒಂದು ಕೋನವು 140 ಡಿಗ್ರಿ, ಉಳಿದ ಕೋನಗಳು 1:2:3:4ರ ಅನುಪಾತದಲ್ಲಿದ್ದಾಗ ಇದರ ಅತಿ ದೊಡ್ಡ ಕೋನದ ಪರಿಮಾಣವು ಅಂತ ಕೇಳಿದ್ದಾರೆ. ಆಪ್ಷನ್ ನಂಬರ್ 1 150 ಡಿಗ್ರಿ, 2 160 degree, 3 170 degree, 4 180 degree. 97ನೇದು ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 160 ಡಿಗ್ರಿ. 98ನೇ ಪ್ರಶ್ನೆ, ಸಮಾನಾಂತರ ಚತುರ್ಭುಜದ ಎರಡು ಬಾಹುಗಳು 5:4 ಅನುಪಾತದಲ್ಲಿವೆ. ಅದರ ಸುತ್ತಳತೆಯು 54 ಸೆಂಟಿಮೀಟರ್ ಆದಾಗ ದೊಡ್ಡ ಬಾಹುವಿನ ಅಳತೆಯು? ಒಂದನೇ ಆಪ್ಷನ್ 10 ಸೆಂಟಿಮೀಟರ್, ಎರಡನೇದು 12 ಸೆಂಟಿಮೀಟರ್, ಮೂರನೇದು 15 ಸೆಂಟಿಮೀಟರ್, ನಾಲ್ಕನೇದು 20 ಸೆಂಟಿಮೀಟರ್. ಸೊ 98ನೇದಕ್ಕೆ ಆನ್ಸರ್ is option number third 15 centimetre.
99ನೇ ಪ್ರಶ್ನೆ, ಒಂದು ದೋಣಿಯು ನೀರಿನ ಪ್ರವಾಹದ ದಿಕ್ಕಿನಲ್ಲಿ ಎರಡು ಬಂದರುಗಳ ನಡುವಿನ ದೂರವನ್ನು 4 ಗಂಟೆಗಳಲ್ಲಿ ಕ್ರಮಿಸುತ್ತದೆ. ಅದೇ ದೂರವನ್ನು ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಕ್ರಮಿಸಲು 5 ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಪ್ರವಾಹದ ವೇಗವು 2 ಕಿಲೋಮೀಟರ್ ಪರ್ ಅವರ್ ಆದಾಗ ನಿಂತ ನೀರಿನಲ್ಲಿ ದೋಣಿಯ ವೇಗ. ಒಂದನೇದು 15 ಕಿಲೋಮೀಟರ್ ಪರ್ ಅವರ್, ಎರಡನೇ ಆಪ್ಷನ್ಸ್ 18 ಕಿಲೋಮೀಟರ್ ಪರ್ ಅವರ್, ಮೂರನೇ ಆಪ್ಷನ್ಸ್ 20 ಕಿಲೋಮೀಟರ್ ಪರ್ ಅವರ್, ನಾಲ್ಕನೇದು 24 ಕಿಲೋಮೀಟರ್ ಪರ್ ಅವರ್. ಸೊ 99ನೇದಕ್ಕೆ answer is second one, 18 kilometre per hour. 100 question, ವೃತ್ತದಲ್ಲಿ ಎಳೆದ ಜ್ಯಾವು ವೃತ್ತದ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತಿರುತ್ತದೆ. ಜ್ಯಾ ಮತ್ತು ವೃತ್ತ ತ್ರಿಜ್ಯದ ಅನುಪಾತ. ಒಂದನೇ ಆಪ್ಷನ್ಸ್ 1:2, ಎರಡನೇದು 1:1, ಮೂರನೇದು √2:1, ನಾಲ್ಕನೇದು 2:1. ಸೊ 100ನೇದಕ್ಕೆ ಆನ್ಸರ್ is ಎರಡನೇ ಆಪ್ಷನ್ಸ್ 1:1. ನೆಕ್ಸ್ಟ್ ಕ್ವಶನ್ 101 ಕ್ವಶನ್ ನಂಬರ್, ತ್ರಿಭುಜ PQRನಲ್ಲಿ M ಮತ್ತು Nಗಳು ಕ್ರಮವಾಗಿ PQ ಮತ್ತು PRನ ಮಧ್ಯಬಿಂದುಗಳಾಗಿವೆ. QR plus MN = 12 ಮಾನಗಳಾದರೆ QR minus MNನ ಬೆಲೆ. ಒಂದನೇ ಆಪ್ಷನ್ಸ್ 10 ಮಾನಗಳು, ಎರಡನೇದು 8 ಮಾನಗಳು, ಮೂರನೇದು 6 ಮಾನಗಳು, ನಾಲ್ಕನೇದು 4 ಮಾನಗಳು. ಸೊ ಸರಿಯಾದ ಉತ್ತರ ನಾಲ್ಕನೇದು 4 ಮಾನಗಳು, 4 ಮಾನಗಳು. ನೆಕ್ಸ್ಟ್ ಕ್ವಶನ್, ಒಂದು ಘನದ ಜಾಲಾಕೃತಿಯು, ಇಲ್ಲಿ ಕೆಳಗಡೆ 4 ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂತಂತಂದರೆ ಆಪ್ಷನ್ ನಂಬರ್ 4. ಒಂದು ಘನದ ಜಾಲಾಕೃತಿ ಯಾವುದಪ್ಪ ಅಂತಂದರೆ ಆಪ್ಷನ್ ನಂಬರ್ 4.
ಕ್ವಶನ್ ನಂಬರ್ 103. ಒಂದು ಘನದ ಕರ್ಣವು ಉದ್ದವು √12 ಸೆಂಟಿಮೀಟರ್ ಆದರೆ ಅದರ ಘನಫಲ ಎಷ್ಟಪ್ಪ ಅಂತಂತಂದರೆ 103ರ ಉತ್ತರ ಬಂದು ಆಪ್ಷನ್ ನಂಬರ್ 1, 8 ಸೆಂಟಿಮೀಟರ್. ನೆಕ್ಸ್ಟ್ 104ನೇ ಪ್ರಶ್ನೆ. ಒಂದು ಸಂಖ್ಯೆಯ 5ನೇ 3ರಷ್ಟು ಎರಡನೇ ಸಂಖ್ಯೆಯ ಶೇಕಡ 70ರಷ್ಟಿದೆ. ಮೊದಲನೇ ಮತ್ತು ಎರಡನೇ ಸಂಖ್ಯೆಗಳಿಗಿರುವ ಅನುಪಾತ ಎಷ್ಟು ಅಂತ ಕೇಳಿದ್ದಾರೆ. ಫಸ್ಟ್ ಆಪ್ಷನ್ಸ್ 4:7, ಎರಡನೇದು 3:4, ಮೂರನೇದು 7:8, ನಾಲ್ಕನೇದು 7:6. ಸೊ 104ನೇದಕ್ಕೆ ಆನ್ಸರ್ is fourth one, 7:6. Next question, 23.43ರ PQ P by Q ರೂಪ ಎಷ್ಟಂತ ಕೇಳಿದ. ಒಂದನೇ ಆಪ್ಷನ್ಸ್ ನೋಡಿ, 2320/99, ಎರಡನೇದು 2343 ಡಿವೈಡೆಡ್ ಬೈ 100, ಮೂರನೇದು 2343 ಡಿವೈಡೆಡ್ ಬೈ 99, ನಾಲ್ಕನೇ ಆಪ್ಷನ್ಸ್ 2320 ಡಿವೈಡೆಡ್ ಬೈ 199. ಸೊ ಇದಕ್ಕೆ ಸರಿಯಾದ ಉತ್ತರ ಒಂದನೇ ಆಪ್ಷನ್ಸ್ 2320 ಡಿವೈಡೆಡ್ ಬೈ 99. 106ನೇ ಪ್ರಶ್ನೆ, 6 raise to 4 into 8 raise to 6 into 10 raise to 8 into 12 raise to 10 ರ ಗುಣಲಬ್ಧದಲ್ಲಿರುವ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಒಂದನೇ ಆಪ್ಷನ್ಸ್ 80, ಎರಡನೇ ಆಪ್ಷನ್ಸ್ 64, ಮೂರನೇ ಆಪ್ಷನ್ಸ್ 72, ನಾಲ್ಕನೇ ಆಪ್ಷನ್ಸ್ 48. ಸೊ 106ನೇದಕ್ಕೆ ಆನ್ಸರ್ is third one, 72. 107ನೇ ಪ್ರಶ್ನೆ, 28, 36, 58, 92, 26, 10, 42, 8, 12, 18 ದತ್ತಾಂಶಗಳ ವ್ಯಾಪ್ತಿಯ ಸಹಗುಣಕ. ಒಂದನೇ ಆಪ್ಷನ್ಸ್ 0.64, ಸೆಕೆಂಡ್ ಆಪ್ಷನ್ಸ್ 0.74, ಮೂರನೇ ಆಪ್ಷನ್ 0.84, ನಾಲ್ಕನೇ ಆಪ್ಷನ್ 0.94. ಸೊ ಇದಕ್ಕೆ ಸರಿಯಾದ ಉತ್ತರ ಥರ್ಡ್ ಒನ್, 107ನೇದಕ್ಕೆ ಮೂರನೇ options number 0.84. Next question, 108ನೇ ಪ್ರಶ್ನೆ, 10 ಸಂಖ್ಯೆಗಳ ಸರಾಸರಿಯು 20 ಆಗಿದೆ. ಪ್ರತಿಯೊಂದು ಸಂಖ್ಯೆಯಿಂದ 5ನ್ನು ಕಳೆದರೆ ಸಂಖ್ಯೆಗಳ ಹೊಸ ಸರಾಸರಿ ಅಂತ ಕೇಳಿದ್ದಾರೆ. ಒಂದನೇ ಆಪ್ಷನ್ಸ್ 20, ಎರಡನೇದು 18, ಮೂರನೇದು 19, ನಾಲ್ಕನೇದು 15. ಸೊ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ಸ್ 15. 109ನೇ ಪ್ರಶ್ನೆ, ಒಂದು ಶಾಲೆಯಲ್ಲಿ ಮೂರನೇ ಒಂದು ಭಾಗದ ವಿದ್ಯಾರ್ಥಿಗಳು ಬಾಲಕರಾಗಿದ್ದಾರೆ. ಇವರಲ್ಲಿ 2/5 ಬಾಲಕರು ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡುತ್ತಿದ್ದಾರೆ. ಹಾಗಾದರೆ ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡುತ್ತಿರುವ ಬಾಲಕರ ಭಾಗವು ಅಂತ ಕೇಳಿದ್ದಾರೆ. ಒಂದನೇ ಆಪ್ಷನ್ಸ್ 3 / 10, ಎರಡನೇದು 2/7, ಮೂರನೇದು 2/15, ನಾಲ್ಕನೇದು 1/12. ಸೊ ಇದಕ್ಕೆ answer is third one, 2 / 15. Next question 110. ಒಂದು ತರಗತಿಯಲ್ಲಿ 30 ವಿದ್ಯಾರ್ಥಿಗಳಿದ್ದು ಅದರಲ್ಲಿ 5/6 ವಿದ್ಯಾರ್ಥಿಗಳು ಭಿನ್ನರಾಶಿಯನ್ನು ಕ್ಲಿಷ್ಟಕರ ಎಂದು ಭಾವಿಸುತ್ತಾರೆ. ಹಾಗಾದರೆ ಭಿನ್ನರಾಶಿಯು ಸುಲಭ ಎಂದು ಭಾವಿಸುವ ವಿದ್ಯಾರ್ಥಿಗಳ ಸಂಖ್ಯೆಯು? ಒಂದನೇದು 25, ಎರಡನೇದು 20, ಮೂರನೇದು 15, ನಾಲ್ಕನೇದು 5. ಸೊ ಸರಿಯಾದ ಉತ್ತರ ನಾಲ್ಕನೇದು, ಆಪ್ಷನ್ ನಂಬರ್ 4 ಅಂತಂದರೆ 5. 111ನೇ ಪ್ರಶ್ನೆ, ಭಿನ್ನರಾಶಿ 1/12ನ್ನು ಪಡೆಯಲು 2/7ರಿಂದ ಕಳೆಯಬೇಕಾಗಿರುವ ಭಿನ್ನರಾಶಿಯು? ಒಂದನೇ ಆಪ್ಷನ್ಸ್ 6/81 7, ಎರಡನೇದು 7/80, ಮೂರನೇದು 17/84, ನಾಲ್ಕನೇದು 11/12. ಸೊ ಸರಿಯಾದ ಉತ್ತರ ಥರ್ಡ್ ಆಪ್ಷನ್ಸ್ 17/84. 112ನೇ ಪ್ರಶ್ನೆ, ಒಂದು ಬೀಜಗಣಿತೀಯ ಸಮೀಕರಣ ಬ್ರ್ಯಾಕೆಟ್ x - 2y whole ಸ್ಕ್ವೇರ್ನಲ್ಲಿ Y ಸ್ಕ್ವೇರ್ನ ಸಂಖ್ಯಾ ಗುಣಕವು? ಒಂದನೇದು ಆಪ್ಷನ್ಸ್ 1, ಎರಡನೇದು 2, ಮೂರನೇದು -2, ನಾಲ್ಕನೇದು 4. ಸೊ ಸರಿಯಾದ ಉತ್ತರ 112ನೇ ಸರಿಯಾದ ಉತ್ತರ ನಾಲ್ಕನೇದು 4.
113ನೇ ಪ್ರಶ್ನೆ, bracket 0.2 whole cube plus bracket 0.3 whole ಕ್ಯೂಬ್ನ ಬೆಲೆ ಡಿವೈಡೆಡ್ ಬೈ 0.5 ಹೋಲ್ ಸ್ಕ್ವೇರ್ನ ಬೆಲೆಯು ಅಂತ ಕೇಳಿದ್ದಾರೆ. ಆಪ್ಷನ್ ನಂಬರ್ 8/15, ಎರಡನೇದು 7/50, ಮೂರನೇದು 5/18, ನಾಲ್ಕನೇದು 1/50. ಸೊ 113ನೇದಕ್ಕೆ ಸರಿಯಾದ ಉತ್ತರ ಎರಡನೇದು 7/50. 114ನೇ ಪ್ರಶ್ನೆ, 0.01ನ್ನು ಶೇಕಡಾವಾರು ಪ್ರಮಾಣದಲ್ಲಿ ವ್ಯಕ್ತಪಡಿಸಿದಾಗ ಒಂದನೇ ಆಪ್ಷನ್ಸ್ 1%, ಎರಡನೇ 0.1%, third 10%, fourth one 5%. So ಸರಿಯಾದ ಉತ್ತರ 1%, ಒಂದನೇ ಆಪ್ಷನ್ಸ್. ಓಕೆ, 115ನೇದು, ಒಬ್ಬ ವಿದ್ಯಾರ್ಥಿಯು ಒಂದು ಗಣಿತ ಘಟಕ ಪರೀಕ್ಷೆಯಲ್ಲಿ 20 ಅಂಕಗಳಿಗೆ 12 ಅಂಕಗಳನ್ನು ಗಳಿಸುತ್ತಾನೆ. ಹಾಗಾದರೆ ಆತನ ಶೇಕಡಾವಾರು ಅಂಕಗಳು? ಒಂದನೇ ಆಪ್ಷನ್ಸ್ 50%, ಎರಡನೇದು 60%, ಮೂರನೇದು 30%, ನಾಲ್ಕನೇದು 75%. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, 60%. ನೆಕ್ಸ್ಟ್ ಕ್ವಶನ್ 116, ಎ ಮತ್ತು ಬಿ ಇಬ್ಬರು ಒಂದು ಕೆಲಸವನ್ನು ಒಟ್ಟಿಗೆ 15 ದಿನಗಳಲ್ಲಿ ಮುಗಿಸುತ್ತಾರೆ. ಬಿ ಒಬ್ಬನೇ ಆ ಕೆಲಸವನ್ನು 20 ದಿನಗಳಲ್ಲಿ ಮುಗಿಸಿದರೆ ಎ ಒಬ್ಬನೇ ಆ ಕೆಲಸವನ್ನು ಮುಗಿಸಲು ತೆಗೆದುಕೊಳ್ಳುವ ಸಮಯ? ಒಂದನೇದು 60 ದಿನಗಳು, ಎರಡನೇದು 45 ದಿನಗಳು, ಮೂರನೇದು 40 ದಿನಗಳು, ನಾಲ್ಕನೇದು 30 ದಿನಗಳು. ಸರಿಯಾದ ಉತ್ತರ ಒಂದನೇದು 60 ದಿನಗಳು. 117ನೇ ಪ್ರಶ್ನೆ, ಒಂದು ನೀರಿನ ಟ್ಯಾಂಕಿನ ಸಾಮರ್ಥ್ಯವು 100 ಗ್ಯಾಲನ್ಗಳಾದರೆ ಟ್ಯಾಂಕ್ನ ಸಾಮರ್ಥ್ಯವು ಲೀಟರ್ಗಳಲ್ಲಿ ಅಂತ ಕೇಳಿದ್ದಾರೆ. ಒಂದನೇ ಆಪ್ಷನ್ಸ್ 400 ಲೀಟರ್ಗಳು, ಎರಡನೇದು 458.5 ಲೀಟರ್ಗಳು, ಮೂರನೇದು 378.5 ಲೀಟರ್ಗಳು, ನಾಲ್ಕನೇದು 300 ಲೀಟರ್ಗಳು. ಸೊ 117ಕ್ಕೆ ಆನ್ಸರ್ is third one, 378.5 ಲೀಟರ್ಗಳು.
118ನೇ ಪ್ರಶ್ನೆ, ಮಕ್ಕಳಲ್ಲಿ ವಿಷಯಾಂಶದ ಪರಿಕಲ್ಪನೆಯನ್ನು ಅರ್ಥೈಸಿಕೊಳ್ಳುವಲ್ಲಿ ಅವಲಂಬಿತವಾದ ಅಂಶ. ಒಂದನೇದು, ಕಿರು ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆಗಳನ್ನು ಹೆಚ್ಚು ಹೆಚ್ಚಾಗಿ ನಡೆಸುವುದು. ಎರಡನೇದು, ಶೋಧನಾತ್ಮಕ ವಿಧಾನದ ಮೂಲಕ ವಿಷಯಾಂಶ ಕಲಿಕೆಯನ್ನು ಅನುಕೂಲಿಸುವುದು. ಮೂರನೇದು, ವಿದ್ಯಾರ್ಥಿಗಳ ನಡುವೆ ಸ್ಪರ್ಧೆ ಏರ್ಪಡಿಸುವುದು. ನಾಲ್ಕನೇದು, ಪಠ್ಯಪುಸ್ತಕ ಆಧಾರಿತ ಕಲಿಕಾ ವಿಧಾನ ಅಳವಡಿಸಿಕೊಳ್ಳುವುದು. ಸೊ 118ನೇದಕ್ಕೆ ಆನ್ಸರ್ is second one, ಶೋಧನಾತ್ಮಕ ವಿಧಾನದ ಮೂಲಕ ವಿಷಯಾಂಶ ಕಲಿಕೆಯನ್ನು ಅನುಕೂಲಿಸುವುದು. 119ನೇ ಪ್ರಶ್ನೆ, ಮಕ್ಕಳ ಕಲಿಕೆಯಲ್ಲಿ ರಚನಾವಾದದ ನೋಟವು ಪ್ರಮುಖವಾಗಿ ಪ್ರತಿನಿಧಿಸುವುದು. ಒಂದನೇದು, ಮಕ್ಕಳು ಸ್ವತಃ ಜ್ಞಾನವನ್ನು ಉಂಟು ಮಾಡಿಕೊಳ್ಳಲು ಕಲಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ಎರಡನೇದು, ಮಕ್ಕಳು ಸ್ವತಃ ಜ್ಞಾನವನ್ನು ಪಡೆಯಲು ಪಠ್ಯವಸ್ತುವಿನ ಮೇಲೆ ಅವಲಂಬಿತವಾಗಿರುತ್ತಾರೆ. ಮೂರನೇದು, ಮಕ್ಕಳು ಸ್ವತಃ ಜ್ಞಾನವನ್ನು ಪಡೆಯಲು ಯಾವುದೇ ಸಕ್ರಿಯ ಚಟುವಟಿಕೆಯಲ್ಲಿ ಭಾಗವಹಿಸುವುದಿಲ್ಲ. ನಾಲ್ಕನೇದು, ಮಕ್ಕಳು ಸ್ವತಃ ಜ್ಞಾನವನ್ನು ಪಡೆಯಲು ತಮಗಿಂತ ಹಿರಿಯ ವಿದ್ಯಾರ್ಥಿಗಳ ಮೇಲೆ ಅವಲಂಬಿತರಾಗಿರುತ್ತಾರೆ. ಸೊ ಸರಿಯಾದ ಉತ್ತರ ಒಂದನೇದು, ಮಕ್ಕಳು ಸ್ವತಃ ಜ್ಞಾನವನ್ನು ಉಂಟು ಮಾಡಿಕೊಳ್ಳಲು ಕಲಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. 120ನೇ ಪ್ರಶ್ನೆ, ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯ ಪೂರ್ವ ಕ್ರಿಯಾ ಹಂತದ ಪ್ರಕಾರ ಮಗು ಹೊಂದಿರಬಹುದಾದ ಸಾಮಾನ್ಯ ಲಕ್ಷಣ. ಒಂದನೇದು, ಪ್ರಾಕಲ್ಪನಾ ನಿಗಮನ ಯೋಜನೆ. ಎರಡನೇದು, ವಸ್ತುಗಳ ಅಡಗಿಸುವಿಕೆ ಮತ್ತು ಕ್ರಮಾಗತ ಜೋಡಣಾ ಸಾಮರ್ಥ್ಯ. ಮೂರನೇದು, ಅಮೂರ್ತ ಆಲೋಚನಾ ಬೆಳವಣಿಗೆ. ನಾಲ್ಕನೇದು, ಸಂಜ್ಞಾ ಆಟ ಮತ್ತು ಚಿತ್ರಣ ಸಾಮರ್ಥ್ಯ. ಸೊ ಆಪ್ಷನ್ ಸರಿಯಾದ ಉತ್ತರ ಫೋರ್ತ್ ಒನ್, ಸಂಜ್ಞಾ ಆಟ ಮತ್ತು ಚಿತ್ರಣ ಸಾಮರ್ಥ್ಯ. ಸೊ ಇಲ್ಲಿಗೆ ಗಣಿತ ಪ್ರಶ್ನೆ ಪತ್ರಿಕೆ ಮುಕ್ತಾಯವಾಯಿತು. Thank you.